ಮಾಘ ಪುರಾಣದ ಇಪ್ಪತ್ತೈದನೆಯ ಅಧ್ಯಾಯ. ವೀರವ್ರತನು ವಿಶೃಂಖಲನನ್ನು ಕುರಿತು, ಎಲೈ ವಿಶೃಂಖಲ ವಿಪ್ರಾಧಮ, ನೀನು ಮಾಡಿದ ಸರ್ವವಿಧವಾದ ಪಾಪಗಳನ್ನು ವಿವರಿಸಿ ಹೇಳುವೆನು ಕೇಳು. ನಿನ್ನ ಸ್ವಾಮಿಯಾದ ಕಿರಾತಕನು ಹೆಚ್ಚಿನ ಪಾಪಗಳನ್ನು ಮಾಡಿರುವವನು. ಬ್ರಹ್ಮಹತ್ಯೆ, ಸುರಪಾನ, ಸ್ವರ್ಣಾಸ್ತೇಯಗಳಲ್ಲಿ ನುರಿತವನಾಗಿದ್ದಾನೆ. ಪ್ರತಿದಿನವೂ ಚಿನ್ನವನ್ನು ಕದಿಯುವ ಅಕ್ಕಸಾಲಿಗನೊಬ್ಬನು ಅವನ ಗೆಳೆಯನಾಗಿದ್ದಾನೆ. ಇಬ್ಬರಿಗೂ ಶೂದ್ರನೊಬ್ಬನು ಆಪ್ತಮಿತ್ರ. ಅವನಾದರೋ ಪರಮಪಾಪಿ, ತನ್ನ ತಾಯಿಯೊಂದಿಗೆ ರಮಿಸಿದ್ದಾನೆ. ಇಂತಹ ನೀಚರೊಂದಿಗೆ ಸಾಂಗತ್ಯವನ್ನು ಮಾಡಿದ್ದರಿಂದ ನಿನ್ನ ಬ್ರಹ್ಮ ತೇಜಸ್ಸು ನಾಶವಾಯಿತು. ಅವರು ಮೂರು ಜನರು ಮಾಡುವ ಪಾಪಗಳು ನಿನಗೆ ಸಂಕ್ರಮಿಸುತ್ತವೆ. ಯಾವ ಮನುಷ್ಯನು ಸ್ವಂತ ಇಚ್ಛೆಯಿಂದಾಗಲಿ, ಬಲಾತ್ಕಾರದಿಂದಾಗಲಿ, ವಿಧಿವಶದಿಂದಾಗಲಿ ಮಹಾಪಾತಕರೊಂದಿಗೆ ಮಾತನಾಡಿದರೆ, ಅವರನ್ನು ಸ್ಪರ್ಶಿಸಿದರೆ ಅದರ ಪರಿಣಾಮವಾಗಿ ಆ ಪಾಪಿಗಳಿಗೆ ಸಮಾನವಾದ ಪಾತಕನು ತಾನೂ ಆಗುವನು. ಒಂದು ವೇಳೆ ಅಂತಹವರೊಂದಿಗೆ ಮಾತನಾಡಬೇಕಾಗಿ ಬಂದಾಗ ದರ್ಬೆಯನ್ನು ತಲೆಯ ಮೇಲೆ ಇಟ್ಟುಕೊಂಡು ಸಂಭಾಷಿಸಬೇಕು. ಹಾಗೆ ಮಾಡಿದರೆ ಅವರನ್ನು ಪಾಪಗಳು ಅಂಟುವುದಿಲ್ಲ. ಮಹಾಪಾತಕನೊಂದಿಗೆ ಸೇರಿ ಊಟ, ಸಂಭಾಷಣೆ, ಶಯನ, ವಿಹಾರ ಇವುಗಳನ್ನು ಮಾಡಿದರೆ ಅಂತಹವನ ಪಾಪಗಳನ್ನು ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಅಂತಹ ಮಹಾಪಾಪಿಯಾದ ಕಿರಾತಕನು ಅವನ ಗೆಳೆಯರೊಂದಿಗೆ ನೀನು ಸಂಪರ್ಕವನ್ನು ಹೊಂದಿರುವುದರಿಂದ ನಿನ್ನೊಂದಿಗೆ ಮಾತನಾಡಲೂಬಾರದು. ಬ್ರಹ್ಮಹತ್ಯೆ ಮಾಡಿದವನು, ಸುರಪಾನ ಮಾಡಿದವನು, ಬಂಗಾರವನ್ನು ಕದ್ದವನು ಸಂಪರ್ಕ ಕದ್ದವನ ಸಂಪರ್ಕ ಮಾಡಬಾರದು. ಸ್ತ್ರೀಯರೊಂದಿಗೆ ರಮಿಸಿದವನು, ಇವರ ಸ್ನೇಹವನ್ನು ಮಾಡಿದವನು, ಈ ಐದು ಜನರು ಮಹಾ ಪಂಚಮಹಾಪಾತಕರೆಂದು ಕರೆಯಲ್ಪಡುವರು. ಅಂತಹವರೊಂದಿಗೆ ಸೇರುವವನನ್ನು ಚಂಡಾಳನೆಂದು ತಿಳಿದು ದೂರವಿಡಬೇಕು. ಹೀಗೆಂದು ವೀರವ್ರತನು ವಿಶೃಂಖಲನೊಂದಿಗೆ ಹೇಳಿ ಸುಮ್ಮನಾದನು. ನಂತರ ವಿಶೃಂಖಲನು ಪಶ್ಚಾತ್ತಾಪವನ್ನು ಹೊಂದಿ ವೀರವ್ರತನನ್ನು ಕುರಿತು ಹೀಗೆಂದನು: ಸ್ವಾಮಿ, ನನ್ನ ಸಮಸ್ತ ಪಾಪಗಳು ದೂರವಾಗುವ ರೀತಿಯನ್ನು ಹೇಳಿ ನನ್ನನ್ನು ಉದ್ಧಾರ ಮಾಡಿರಿ ಎಂದು ಅತಿ ವಿನಯದಿಂದ ಬೇಡಿಕೊಂಡನು. ಆಗ ದಯಾಮಯನಾದ ವೀರವ್ರತನು ವಿಶೃಂಖಲನನ್ನು ಕನಿಕರಿಸಿ ಧರ್ಮಶಾಸ್ತ್ರಗಳಿಗೆ ಅನುಸಾರವಾದ ಪ್ರಾಯಶ್ಚಿತ್ತವನ್ನು ಹೇಳತೊಡಗಿದನು. ಎಲೈ ಪತಿತನಾದ ಬ್ರಾಹ್ಮಣನೇ, ನಿನ್ನ ಪಾಪಗಳಿಗೆ ಪರಿಹಾರವನ್ನು ಹೇಳುವೆನು ಕೇಳು. ನೀನು ನಿನ್ನ ಪಾಪಗಳನ್ನು ಸ್ಮರಿಸಿಕೊಳ್ಳುತ್ತಾ ತೀರ್ಥಯಾತ್ರೆಯನ್ನು ಹನ್ನೆರಡು ವರ್ಷಗಳ ಕಾಲ ಮಾಡಬೇಕು. ಪ್ರತಿದಿನವೂ ಒಂದೊಂದು ಗ್ರಾಮದಲ್ಲಿ ಮನೆ ಮನೆಗೂ ಹೋಗಿ ಭಿಕ್ಷಾಟನೆ ಮಾಡಬೇಕು. ಪ್ರತಿ ವರ್ಷ ಮಾಘ ಮಾಸದಲ್ಲಿ ಪ್ರಯಾಗದಲ್ಲಿ ನದಿ ಸ್ನಾನ ಮಾಡಿ ಶ್ರೀಹರಿಯನ್ನು ಸೇವಿಸಬೇಕು. ಈ ಮಾಘವನ್ನು ಪ್ರಯಾಗದಲ್ಲಿ ಮಾಡುವುದರಿಂದ ಎಂತಹ ಪಾಪಿಯಾದರೂ ಪವಿತ್ರನಾಗುವನು. ಆದ್ದರಿಂದ ಹನ್ನೆರಡು ವರ್ಷಗಳ ಕಾಲ ಈ ರೀತಿಯಾಗಿ ವ್ರತವನ್ನು ಆಚರಿಸಬೇಕು ಎಂದು ಹೇಳಿದನು. ವಿಶೃಂಖಲನು ವೀರವ್ರತನ ಮಾತುಗಳನ್ನು ಕೇಳಿ ಗದ್ಗದ ಕಂಠದಿಂದ ಹೀಗೆಂದು ಬೇಡಿದನು. ಮಹಾತ್ಮ, ನನ್ನ ಪಾಪ ಪರಿಹಾರದ ಉಪಾಯವನ್ನು ಹೇಳಿದಿರಿ. ಆದರೆ ನನ್ನ ಗೆಳೆಯರಾದ ಕಿರಾತ, ಅಕ್ಕಸಾಲಿ, ಶೂದ್ರ ಇವರನ್ನು ಉದ್ಧಾರ ಮಾಡುವ ಉಪಾಯವನ್ನು ಕರುಣಿಸಬೇಕು ಎಂದು ಅತಿ ದೈನ್ಯದಿಂದ ಆತನ ಪಾದಗಳ ಮೇಲೆ ಬಿದ್ದು ಬೇಡಿಕೊಂಡನು. ಆಗ ಆ ಮಹಾನುಭಾವನು, ಎಲೈ ಬ್ರಾಹ್ಮಣನೇ, ನಿನ್ನ ಪ್ರಾಯಶ್ಚಿತ್ತವೇ ಅವರೆಲ್ಲರಿಗೂ ಉಪಯೋಗ ಪಡುವುದು. ಆ ಕ್ರಮದಿಂದಲೇ ಅವರೆಲ್ಲರೂ ಉದ್ಧಾರವಾಗಬಲ್ಲರು. ಈ ವಿಷಯವನ್ನು ಅವರಿಗೆ ಹೇಳಿ ಹನ್ನೆರಡು ವರ್ಷಗಳವರೆಗೆ ಶ್ರದ್ಧೆಯಿಂದ ಈ ವ್ರತವನ್ನು ಮಾಡುವಂತೆ ಹೇಳು. ನೀನು ಪವಿತ್ರವಾದ ಮೇಲೆ ಮುಂದೆ ಮಾಡಬೇಕಾದ ಕರ್ಮಗಳನ್ನು ಹೇಳುತ್ತೇನೆ. ಅನಂತರ ನನ್ನಲ್ಲಿಗೆ ಬಾ ಎಂದನು. ವಿಶೃಂಖಲನು ಸ್ವಲ್ಪವೂ ತಡ ಮಾಡದೆ ಕಿರಾತಾದಿಗಳಲ್ಲಿಗೆ ಹೋಗಿ ಅವರ ಪ್ರಾಯಶ್ಚಿತ್ತ ಕರ್ಮಗಳನ್ನು ಹೇಳಿದನು. ವೀರವ್ರತನ ಮಾತುಗಳಿಂದ ಅವರೆಲ್ಲರೂ ಭಯದಿಂದ ಪಶ್ಚಾತ್ತಾಪವನ್ನು ಹೊಂದಿದರು. ಅನಂತರ ಈ ನಾಲ್ಕು ಜನ ಪಾತಕಿಗಳು ಬೇರೆ ಬೇರೆಯಾಗಿ ತೀರ್ಥಯಾತ್ರೆಗಳನ್ನು ಮಾಡುತ್ತಾ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಆಯಾ ಕ್ಷೇತ್ರದಲ್ಲಿ ಸುಂದರ ದೇವಾಲಯಗಳಲ್ಲಿನ ದೇವರುಗಳನ್ನು ಸಂದರ್ಶಿಸುತ್ತಾ ಭಿಕ್ಷಾಟನೆಯಿಂದ ಜೀವಿಸುತ್ತಿದ್ದರು. ಮಾಘ ಮಾಸದಲ್ಲಿ ಪ್ರಯಾಗ ಕ್ಷೇತ್ರವನ್ನು ಸೇರಿ ಅಲ್ಲಿ ಸೂರ್ಯೋದಯ ಕಾಲದಲ್ಲಿ ನದಿ ಸ್ನಾನ ಮಾಡುತ್ತಾ ಶ್ರೀಮನ್ನಾರಾಯಣನನ್ನು ಭಕ್ತಿಯಿಂದ ಪೂಜಿಸುತ್ತಾ ಹನ್ನೆರಡು ವರ್ಷಗಳನ್ನು ಕಳೆದರು. ಈ ರೀತಿಯಲ್ಲಿ ಅವರೆಲ್ಲರೂ ತಮ್ಮ ಪಾಪಗಳಿಂದ ಮುಕ್ತರಾದರು. ವಿಶೃಂಖಲನು ಮೊದಲೇ ಹೇಳಿದ್ದರಿಂದ ವೀರವ್ರತನಲ್ಲಿಗೆ ನೈಮಿಷಾರಣ್ಯಕ್ಕೆ ಹೋದನು. ಆ ಪುಣ್ಯಾತ್ಮನು ಇವನನ್ನು ನೋಡಿ ಸಂತೋಷದಿಂದ ಹೀಗೆಂದನು. ಮಾಘ ಪುರಾಣದ ಇಪ್ಪತ್ತೈದನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.